ತರಕಾರಿ ಮಾರುವ ಅಜ್ಜನಿಗೆ ಟಿವಿಎಸ್ ಎಕ್ಸೆಲ್ ಗಿಫ್ಟ್ ಕೊಟ್ಟ ಕಾಂಗ್ರೆಸ್ನ MLA, ತೆಂಗಿನಕಾಯಿ ಒಡೆದು ಪೂಜೆ. ತೆಲಂಗಾಣದ ಸಿರ್ಸಿಲ್ಲಾ ಜಿಲ್ಲೆಯ ವೆಮುಲವಾಡ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಆದಿ ಶ್ರೀನಿವಾಸ್ ಅವರು ತಮ್ಮ ಬೆಂಬಲಿಗ ಕಡೂರು ಬಾಲಯ್ಯ ಅವರಿಗೆ ನೂತನ ಟಿವಿಎಸ್ XL 100 ಮೊಮೆಟೊ ಅನ್ನುವಂತಹ ಒಂದು ಗಾಡಿಯನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಸದ್ಯ ಈ ಕುರಿತಾದಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗ್ತಿದೆ. ನೆಟ್ಟಿಗರಿಂದಲೂ ಕೂಡ ಶಾಸಕರ ಕಾರ್ಯಕ್ಕೆ ವ್ಯಾಪಕವಾದಂತಹ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತರಕಾರಿ ಮಾರಾಟಗಾರನಾಗಿರುವಂತಹ ಕಡೂರು ಬಾಲಯ್ಯ ಅವರು ತಮ್ಮ ಗಾಡಿಯಲ್ಲಿ ಮೈಕ್ ಕಟ್ಟಿಕೊಂಡು ಆದಿ ಶ್ರೀನಿವಾಸ್ ಪರ ಪ್ರಚಾರವನ್ನ ಮಾಡಿದ್ರು. 2 ತಿಂಗಳ ಹಿಂದಷ್ಟೇ ಬಾಲಯ್ಯ ಮನೆಗೆ ಶಾಸಕರು ಕೂಡ ಭೇಟಿ ನೀಡಿದ್ರು. ಆಗ ಅವರ ಬದುಕಿನ ಬಂಡಿ ಎಳೆಯುವ ಗಾಡಿ ಕೆಟ್ಟು ಹೋಗಿರುವುದನ್ನ ಅವರು ಗಮನಿಸಿದ್ರು. ಜೊತೆಗೆ ಹೊಸ ವಾಹನ ಕೊಡಿಸುವುದಾಗಿ ಕೂಡ ಹೇಳಿದ್ದಾರೆ. ಆದರೆ ಶಾಸಕ ಆದಿ ಶ್ರೀನಿವಾಸ್ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದು, ಬಾಲಯ್ಯ ಅವರಿಗೆ ಹೊಚ್ಚ ಹೊಸ ಟಿವಿಎಸ್ XL 100 ಪೊಪೆಟ್ ಅನ್ನ ಗಿಫ್ಟ್ ಕೊಟ್ಟಿದ್ದಾರೆ. ಸ್ವತಃ ಶಾಸಕರೇ ತೆಂಗಿನಕಾಯಿಯನ್ನ ಒಡೆದು ನೂತನ ಗಾಡಿಗೆ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ಕೀ ಹಸ್ತಾಂತರ ಮಾಡಿದ್ದು, ಬಾಲಯ್ಯರೊಂದಿಗೆ ಒಂದು ಸುತ್ತು ರೌಂಡ್ ಕೂಡ ಹೋಗಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.